Yes sir.
S, ಎಲ್ಲರಿಗೂ ನಮಸ್ಕಾರ. Good morning Vestige. S, ನನ್ನ ಹೆಸರು ಶಿವಕುಮಾರ್ ಅನ್ನೋದು ಅಂತೇಳಿ. ವೆಸ್ಟೀಜಲ್ಲಿ ನಾನು ಡೈಮಂಡ್ ಡೈರೆಕ್ಟರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಇವತ್ತು ರೈತರ ಮುಖದಲ್ಲಿ ನಗು ಬರ್ತಾ ಇದೆ. ಇವತ್ತು ವೆಸ್ಟೀಜಲ್ಲಿರುವಂಥ ಸಾವಯವ ಉತ್ಪನ್ನನ ಬಳಸಿ ನಮ್ಮ ಮಾಜಿ ಸೈನಿಕರಂತ ಹೇಳ್ಬೋದು, ಹನುಮಗೌಡ ಹೊಸಗೌಡ್ರ ಅಂತೇಳಿ. ಅದೇ ರೀತಿ ಇವತ್ತು ಸೋಷಿಯಲ್ ವರ್ಕ್ ಕೂಡ ಮಾಡ್ತಾರೆ ಸರ್. ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಇದ್ದಾರೆ. ಸರ್ಗೆ ನಮ್ಮ ವೆಸ್ಟೀಜ್ ಕಂಪ್ನಿಯ ಪ್ರಾಡಕ್ಟನ್ನು ಕೊಟ್ಟಿದ್ವಿ. ಆ ಆ ಪ್ರಾಡಕ್ಟನ್ನ ಯಾವ ರೀತಿ ಬಳಸಿದ್ರು ಸರ್ ಅಂತೇಳಿ ಅವ್ರನ್ನ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ ಶಿವಕುಮಾರ್ ಅಣ್ಣದವರು.
Yes sir, yes sir. ಈ ವೆಸ್ಟೀಜ್ ಕಂಪ್ನಿಯ ಪ್ರಾಡಕ್ಟನ್ನು ಯಾವ್ದ್ಯಾವ್ದು ಬಳಸಿದ್ರಿ ಸರ್ ನೀವು?
ನಾನು ಇದು ನಾನು ಮೆಕ್ಕೆಜೋಳ ನೋಡ್ತಿರಲ್ಲ, ಇದು ಈಗ ಈಗ ಜಸ್ಟ್ ಒಂದು ತಿಂಗಳ ಐದು ದಿವಸದ ಮೆಕ್ಕೆಜೋಳ ಇದು.
ಎಸ್ ಸರ್.
ಹಾಂ, ಒಂದು ತಿಂಗಳ ಐದು ದಿವಸದ ಬೆಳೆ.
ಒಂದು ತಿಂಗಳದ ಬೆಳೆ ಇದೆ ಇದು. Yes sir,
ನಾನು ಇದಕ್ಕೆ ನೀವು ರೆಕಮೆಂಡ್ ಮಾಡಿದ ಹಾಗೆ ಅತಿ ಕಡಿಮೆ ಖರ್ಚಿನಾಗ ಇದು Fertiliser use ಮಾಡಿದ್ರೆ ಇದಕ್ಕಿಂತ ಜಾಸ್ತಿ ಆಕಿತ್ತು.
yes sir, right sir.
ನೀವು ಹೇಳಿದ್ದನ್ನು ನೋಡ್ಬೇಕಂತ ಕಟ್ ನಾನೊಮ್ಮೆ ಟ್ರೈ ಮಾಡಿದೆ.
ಹಾಂ sir. Yes sir.
ಇದು agri eighty two, agri ಹುಮಿಕ್ಕು ಮತ್ತು ಅಗ್ರಿ ಪೋಟ್ಯಾಕ್
Agri granules ನಾಲ್ಕು ಪ್ರಾಡಕ್ಟನ್ನು ಬಳಸಿ.
ಇವನ್ನ ಮೂ ಇವನ್ನ ಬೀಜೋಪಚಾರ ಮಾಡಿ ನಂತರ ಮೂರು ಎಕರೆಗೆ ನಾಲ್ಕು ಪ್ಯಾಕೆಟ್ ಡಿ ಎ ಪಿ, ನಾಲ್ಕು ಅಗ್ರಿ ಗ್ರನ್ಯೂಲ್ಸ್ ಯೂಸ್ ಮಾಡೀನಿ.
ಹಾಂ sir. Yes sir, yes sir.
ಈಗ ಸ್ಪ್ರೇ ಮಾಡಬೇಕು, ಇನ್ನೂ ಮಾಡಿಲ್ಲ.
Just ಈಗ
ಈಗ ಬರೀ ಸ್ಪ್ರೇ ಮಾಡ್ಲಾರ್ದ ಈ ಟೈಪ್ ಐತೆ ನಮ್ಮ ಬೆಳೆ. ಈಗ ನೋಡಕ್ಕಂತಂತಂದ್ರೆ ಎಲ್ಲರೂ ಬಂದು ನೋಡ್ತಾರೆ, ಏನು ಮಾಡಿ ಏನು ಮಾಡಿ ಅಂತ ಕಡೆ ಕೇಳ್ತಾರೆ ಸರ್.
ಎಸ್ ಸರ್, ಹಂಡ್ರೆಡ್ ಪರ್ಸೆಂಟ್.
ಹಾಂ, ರೈತರು ಕೇಳ್ತಿದ್ದಾರೆ.
ಸಾಕಷ್ಟು ಜನ ರೈತರು ಕೇಳ್ತಾ ಇದ್ದಾರೆ. ಇದು ನೋಡ್ರಿ, ರೋಡ್ ಸೈಡ್ ಹೊಲ ಇರೋದ್ರಿಂದ ಇವತ್ತು ಸಾಕಷ್ಟು ಜನ ರೈತರು ಈ ಹೊಲಕ್ಕೆ ಏನು ಉಪಯೋಗ ಮಾಡ್ರಿ ಅಂತೇಳಿ ಕೇಳ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಸ್ಪ್ರೇ ಮಾಡ್ಲಿಕ್ಕೆ ಅಂತೇಳಿ ನಮ್ಮ agri nanotech, agri gold, agri eighty two, ಅದರ ಜೊತೆ ಅಗ್ರಿ ಹಿಮಕ್ಕನ್ನು ಕೂಡ ಸರ್ ಇವತ್ತು ತಂದಿದ್ದಾರೆ. ನಾಳೆ ಅಥವಾ ನಾಡಿದ್ದು ಸ್ಪ್ರೇ ಕೂಡ ಮಾಡ್ತಾ ಇದ್ದಾರೆ. ಇದು ಸ್ಪ್ರೇ ಮಾಡಿದ್ರೆ ನೋಡ್ಬೇಕು, ಇವತ್ತೇನು ಒಂದು ತಿಂಗಳ ಬೆಳೆ ಮೊದಲು ಇದ್ದಿದ್ದು ಕೂಡ ಅದನ್ನು ಮೀರ್ಸುತ್ತೆ. ಆ ಟೈಪ್ ಬೆಳೆ ಬರ್ತೈತೆ, ಆ ಥರ ಒಂದು ಲೆವೆಲಿಗೆ ಬರ್ತೈತಿ. ಈ ಪ್ರಾಡಕ್ಟನ್ನು ಬಳಸೋದ್ರಿಂದ ಸಾವಯವ ಆಗಿರೋದ್ರಿಂದ ಇವತ್ತು ಸಗಣಿ ಗೊಬ್ಬರ ಸಿಗ್ತಾ ಇಲ್ಲ ನಮಗೆ. ನಮ್ಮ ವೆಸ್ಟೀಜ್ ಕಂಪ್ನಿಯಲ್ಲಿ ಇರುವಂಥ ಐದು ಕೆ ಜಿ ಪ್ಯಾಕೆಟ್ ಗ್ರಾನುಲ್ಸನ್ನು ನಾಲ್ಕು ಪ್ಯಾಕೆಟ್ ಇದಕ್ಕೆ ಹಾಕಿದ್ದಾರೆ. ಅಗ್ರಿ ಹಿಮಿಕನ್ನು ಒಂದು ಕೆ ಜಿ ಬೀಜಕ್ಕೆ ಹತ್ತು ಎಮ್ ಎಲ್ ಬೀಜೋಪಚಾರ ಮಾಡಿದ್ದಾರೆ. ಅದರ ಜೊತೆ ಪ್ರೊಟೆಕ್ಟನ್ನು ಹತ್ತು ಗ್ರಾಮ್ ಪರ್ ಕೆ ಜಿ ಬೀಜಕ್ಕೆ ಹಾಕಿದ್ದಾರೆ, ಒಂದು ಕೆ ಜಿ ಬೀಜಕ್ಕೆ. ಆ ರೀತಿ ಬೀಜೋಪಚಾರ ಮಾಡಿ ಬಿತ್ತಿದ್ದಕ್ಕೋಸ್ಕರ ಒಂದೇ ಯೂನಿಫಾರ್ಮ್ ಸೈಜ್ ಐತಿ. ನೀವು ಅಲ್ಲಿ ಥರ ನೋಡಿದ್ರು ಬೆಳೆ ಒಂದೇ ಲೆವೆಲಿಗೆ ಐತಿ, ಆ ಥರ ಒಂದು ಬೆಳೆ ಬಂದೈತಿ. ಜಸ್ಟ್ ಇದು ನಾಳೆ ನಾಡ್ದ ಸ್ಪ್ರೇ ಮಾಡಿದ ನಂತರ ಒಂದು ವಾರ ಆದಮೇಲೆ ನೋಡ್ಬೋದು ನೀವು, ಆ ಕಡೆ ಒಂದು ತಿಂಗಳು ಬೆಳೆ ಐತಿ ಮೊದಲಿಂದು, ಅದನ್ನು ಮೀರಿ ಬೆಳೆಯುವಂಥ ಒಂದು ಕೆಪಾಸಿಟಿ ಇವತ್ತು ವೆಸ್ಟೀಜ್ ಪ್ರಾಡಕ್ಟ್ ಆಗೈತಿ. ಇವತ್ತು ಸಾವಯವ ಉತ್ಪನ್ನಗಳನ್ನು ಬಳಸೋದ್ರಿಂದ ಭೂಮಿ ಕೂಡ ಫಲವತ್ತಾಗೋದ್ರ ಜೊತೆಗೆ ಒಂದು ಒಳ್ಳೆಯ ಆಹಾರ ಕೂಡ ಸಿಗ್ಲಿಕ್ಕೆ ಹೋಗ್ತಾ ಇದೆ ಮತ್ತು ಕಡಿಮೆ ಖರ್ಚಲ್ಲಿ ರೈತರ ಮುಖದಲ್ಲಿ ಒಂದು ನಗು ಕೂಡ ಬರ್ತಾ ಇದೆ. ಇವತ್ತು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಹೆಚ್ಚಿನ ಇಳುವರಿ. ಇವತ್ತು ಪರ್ ಎಕರೆಗೆ ಅವರು ಇಪ್ಪತ್ತೈದು ಕ್ವಿಂಟಲ್ ಬೆಳೀತಾ ಇದ್ದಾರೆ ಅಂದರೆ ಎವರೇಜ್ ಮೂವತ್ತೈದು ಕ್ವಿಂಟೋಲ್ ಮೂವತ್ತು ಕ್ವಿಂಟಲ್ ಆದರೂ ಬರುವಂಥ ಸಾಧ್ಯತೆಗಳು ಸಾಕಷ್ಟು ಐತಿ ಇವತ್ತು ವೆಸ್ಟೀಜ್ ಪ್ರಾಡಕ್ಟನ್ನು ಬಳಸೋದ್ರಿಂದ. ಆದ್ದರಿಂದ ನೀವು ಕೂಡ ವೆಸ್ಟೀಜ್ ಕಂಪ್ನಿಯಲ್ಲಿರುವಂಥ ಸಾವಯವ ಉತ್ ಸಾವಯವ ಉತ್ಪನ್ನಗಳನ್ನು ಬಳಸಿ ಸಾವಯವದ ಕೃಷಿ ಮಾಡ್ರಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಸರ್ ಏನು ಹೇಳ್ತಾರೆ ನೋಡೋಣ. ಸರ್, ಈ ಪ್ರಾಡಕ್ಟನ್ನು ಬಳಸೋದ್ರಿಂದ ಖರ್ಚು ಹೆಚ್ಚಾಗುತ್ತೆ, ಕಡಿಮೆ ಆಗುತ್ತೆ?
ಖರ್ಚು ಮೆತ್ ಖರ್ಚು ಕಡಿಮೆ ಆಗತ್ತೆ ಸರ್, ಖರ್ಚು ಕಡಿಮೆ ಆಗತ್ತೆ ಮತ್ತು ರೈತರ ಮುಖದ ನಗುಣು ಬರ್ತೈತೆ.
ಕಡಿಮೆ ಆಗುತ್ತೆ.
ಯಾಕಂತಂದ್ರೆ ನಾನು ನನ್ನ ನನ್ನ ಹೊಲದ ತೊಗೊಳ್ರಿ ಎಕ್ಸಾಂಪಲ್, ನಾನು ಮೊದಲು ಬಿತ್ತಿದ್ರೆ ನಾನು ಮನೆಗೆ ಹೋಗಿದ್ದೆ, ನಾನು ಮನೆಗೆ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ.
ಎಸ್ ಸರ್.
ಈಗ ಸುಮ್ಮ ಹೊಲ್ದಾಗ ಕುಂತ ಮೇಲೆ ಏನಪ್ಪ ಅನ್ನೋಂಪಾಗತ್ತೆ. ಯಾಕಂತಂದ್ರೆ ಪ ಬೆಳೆನ ಆ ಟೈಪ್ ಐತಿ.
ಬೆಳೆ ಆ ಥರ ಐತಿ. ಇವತ್ತು ಒಂದು ಬಂಗಾರದ ಬೆಳೆ ಅಂತಲೇ ಹೇಳ್ಬೋದು, ಆ ಥರ ಬೆಳೆ ಬಂದಿದೆ.
ಹ್ಞೂ,
ಇವತ್ತು ಹೊಲ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಾಗೋದಲ್ಲ, ಆ ಥರ ಆ ಥರ ಬೆಳೆ ಬಂದೈತಿ.
ಮನಸ್ಸಾಗೋದಿಲ್ಲ ಅಷ್ಟು ಅಷ್ಟೊಂದು ಇದನ್ನು ಖುಷಿ ಅನಿಸುತ್ತೆ ಮನುಷ್ಯ ರೈತರ ಮಕ್ಕದಾಗ ನಕ್ಕು.
ಎಸ್ ಚೆನ್ನಾಗಿದೆ. ಉಳ್ದಂಥ ರೈತರಿಗೆ ಹೇಳಿ ಕೊಡಿಸ್ತಾ ಇದ್ದೀರಿ ಸರ್ ತಾವು?
ಉಳ್ದಂಥ ರೈತರು ಯಾಕ್ರಿ ಅಲ್ಲಿ ಹೇಳ್ತಾರೆ, ಬೇರೆ ಊರಾಗ ಅಲ್ಲಿ ಊರಾಗ ಜನ ಕುಂತು ಈ ಹೊಲದ ಬಗ್ಗೆ ಮಾತಾಡ್ತಿರ್ತಾರೆ.
ಹಾಂ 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 ಹಾಂ
ಏನು ಹಾಕ್ಯಾರಪ್ಪ, ಏನು ಬೆಳೆಸ್ತಾರ ಆ ಹೊಲ, ಬೇರೆದವ್ರು ಬಂದು ಹೇಳ್ತಾರೆ ಈ ಹೊಲಕ್ಕೆ ನೆದರಿನ ಇದನ್ನು ಗೊಂಬೆ ಹಾಕ್ರಿ ಮೊದಲ ಅಂತ ಕಟ್ಟಿ ಹೇಳ್ತಾರೆ.
ಹ್ಞೂ ಆ ಥರ ಹೇಳ್ತಾ ಇದ್ದಾರೆ.
ಹೌದು ಸರ್, ಹೇಳ್
ಎಸ್ ಸರ್, ಹಂಡ್ರೆಡ್ ಪರ್ಸೆಂಟ್ ಇವತ್ತು ನೀವು ಸ್ಪ್ರೇ ಮಾಡಿದ ನಂತರ ಇನ್ನೂ ನಾಲ್ಕಾರು ಜನ ಹೆಚ್ಚಿಗೆ ಕೇಳ್ತಾರೆ, ಆ ಥರ ಒಂದು ರಿಸಲ್ಟ್ ಬರುತ್ತೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಎಸ್, ನೀವು ಕೂಡ ಈ ಪ್ರಾಡಕ್ಟನ್ನು ಬಳಸಿ ಒಂದು ಉತ್ತಮವಾದ ಇಳುವರಿ ಜೊತೆಗೆ ನಿಮ್ಮ ಆದಾಯ ಕೂಡ ಡಬಲ್ ಮಾಡಿಕೊಡ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ. Thank you so much, wish you well. ಅದೇ ರೀತಿ ಈ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಬೇಕಾದರೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಹನುಮಗೌಡ ಹೊಸಗೌಡರವ್ರ ನಂಬರನ್ನು ತೊಗೋಬೋದು ನೀವು.
ನಂಬರ್ ಹೇಳ್ರಿ.
ಹ್ಞೂ ನನ್ನ ಹೆಸರು ಹನುಮಗೌಡ ಹೊಸಗೌಡ ಅಂತ ಕಟ್ಟ, ಎಕ್ಸ್ ಸರ್ವಿಸ್ ಮ್ಯಾನು, ಈಗ ಪ್ರೆಸೆಂಟ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಂಗಳಗೌಡ. ನನ್ನ mobile number nine four eight one seven five eight double nine three.
Yes, ಈ ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಬೇಕಾದಲ್ಲಿ ಇವ್ರ ನಂಬರಿಗೆ ನೀವು ಸಂಪರ್ಕ ಮಾಡ್ಬೋದು. ನೇರವಾಗಿ ಇವ್ರ ಹೊಲಕ್ಕೆ ಬಂದು ಕೂಡ ನೀವು ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ. Thank you so much, wish you well.
ನಮಸ್ಕಾರ.